ಒಂದು ಕಡೆ ಚನ್ನಪಟ್ಟಣದಲ್ಲೇ ಬೃಹತ್ ರ್ಯಾಲಿಯನ್ನ ಅಮಿತ್ ಶಾ ಅವರು ಹಮ್ಮಿರೋದು, ಆ ಮುಖಾಂತರ DK brothers target ಆಗ್ತಿದಾರಾ?
More strong, more enemies, more strong, more power. So ಅದಕ್ಕೆ ನಮ್ಗೇನಿಲ್ಲ, ನಮ್ಗೇನು ಹೊಸ್ತೇನಲ್ಲ. ಅಮಿತ್ ಶಾ ಅವರಲ್ಲೂ ಬರಲಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾರು ಬರಲಿ, ಇನ್ಯಾರು ಬರಲಿ. ಸಿ, ನಾವು ರಾಜಕಾರಣದಲ್ಲಿ ಫೇಸ್ ಮಾಡಿಲ್ವಾ? ಗೌಡ್ರು ಫೇಸ್ ಮಾಡಿದ್ವಿ, ಗೌಡ್ರ ಮಗ ಕುಮಾರಸ್ವಾಮಿನೂ ಫೇಸ್ ಮಾಡಿದ್ದೀವಿ, ಗೌಡ್ರ ಮೊಮ್ಮಗನೂ ಫೇಸ್ ಮಾಡಿದ್ವಿ, ಗೌಡ್ರು ಸೊಸೆನೂ ಫೇಸ್ ಮಾಡಿದೀವಿ, ಈ ಗೌಡ್ರು ಅಳಿನ ಫೇಸ್ ಮಾಡ್ತೀವಿ. ನಮ್ಮ ಜನಕ್ಕೆ ಏನು ಅವ್ರಿಗೆಲ್ಲ ಪ್ರಜ್ಞೆ ಇದೆ. ಕೊರೋನಾ ಸಂದರ್ಭದಲ್ಲಿ ಈ ದೇಶದಲ್ಲೇ ಅಲ್ಲ, ಈ ರಾಜ್ಯದಲ್ಲಲ್ಲ, ಈ ದೇಶದಲ್ಲೇ ಎಣ ಹೊತ್ತವನೊಬ್ಬ ಇಲ್ಲ, ಮಣ್ಣು ಮಾಡ್ದವನೊಬ್ಬ ಇಲ್ಲ. ಎಲ್ಲಿ ಹೋಗಿದ್ರು ಇವರೆಲ್ಲ? ಈ ಮಾತಾಡೋರೆಲ್ಲ ಎಲ್ಲಿ ಹೋಗಿದ್ರು ಕೊರೋನಾ ಸಂದರ್ಭದಲ್ಲಿ? ಮನೆ ಮನೆಗೆ ಔಷಧಿ ಕೊಡ್ಲಿಕ್ಕೆ, ಸ್ಯಾನಿಟೈಸರ್ ಕೊಡ್ಲಿಕ್ಕೆ, ಫುಡ್ ಕಿಟ್ ಕೊಡ್ಲಿಕ್ಕೆ, ಹೆಣ ಹೊರ್ಲಿಕ್ಕೆ, ಪಲ್ಲಕ್ಕಿ ಹೊರ್ಲಿಕ್ಕೆ ಯಾರಿದ್ರು? Only Congress party and DK Suresh. ಅದು ಮಾತ್ರ ಗಮನದಲ್ಲಿ ಇಟ್ಕೊಳ್ಳೋದು.
ಸರ್, ನಿಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕಲ್ಲು ವರ್ಸಸ್ ಹೃದಯ, ದೊರಡೆ ವರ್ಸಸ್ ಹೃದಯ ಅಂತ ಈ ತರ ಅಪಪ್ರಚಾರ ಮಾಡ್ತಿದಾರಲ್ಲ ಸರ್.
ಏನಾಯ್ ಲೋಗೋ ಡೌನು ಏನಾಯ್.
ಆಯ್ತು ಬಿಡಪ್ಪ, ಅವ್ರು ಏನ್ ಬೇಕಾರೋ ಈ ಕಲ್ಲು ಪಲ್ಲು ಎಲ್ಲ ಒಡೆದು ಕಲ್ಲು ಪ್ರಕೃತಿ ಕಡದರೆ ಆಕೃತಿ ಪೂಜಿಸಿದ್ರೆ ಸಂಸ್ಕೃತಿ.